ಸಾಕಷ್ಟು ಹಗರಣಗಳನ್ನ ಹೊತ್ತಂತ ಕಾಂಗ್ರೆಸ್ ಸರ್ಕಾರದ padayatre ಮೂರನೇ ದಿವಸ ನಡೀತಾ ಇದೆ. ಸೊ ಏನು ಹೇಳಕ್ ಬಯಸ್ತೀರಾ ಸರ್?
2ನೇ ತಾರೀಕಿನಿಂದ ಬೆಂಗಳೂರು ಟು ಮೈಸೂರು padayatre ಪ್ರಾರಂಭವಾಗಿದ್ದು, ಬಹುಶಃ ಎಂದೂ ಕಂಡಿರಂಥ ಜನಸಂಖ್ಯೆಯಲ್ಲಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಮತ್ತು JDSನ ಅಧ್ಯಕ್ಷರು, ಕೇಂದ್ರದ ಸಚಿವರಾದಂಥ ಕುಮಾರಸ್ವಾಮಿ ಅವರು, ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು, ನಾಯಕರಾದಂಥ ಯಡಿಯೂರಪ್ಪನವರು, ಇವರೆಲ್ಲ ನೇತೃತ್ವದಲ್ಲಿ padayatre ಒಳಗೆ ಸಾವಿರಾರು ಜನ ಸೇರಿಕೊಂಡು ಇವತ್ತು padayatre ಒಳಗೆ ಕಾಂಗ್ರೆಸ್ ರಾಜೀನಾಮೆ ಕೊಡಬೇಕು ಅನ್ನುವ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಬಹುಶಃ ಈಗಾಗಲೇ ನೋಟಿಸನ್ನು ರಾಜ್ಯಪಾಲರು ಕೊಟ್ಟಿದ್ದಾರೆ. ಅವತ್ತು ಇವತ್ತು ಏನಾಗುತ್ತೆ ನೋಡ್ಬೇಕು. ಇವತ್ತು ದೆಹಲಿಯಿಂದ ಬಂದ ಮೇಲೆ ಕೊಟ್ಟ ಮೇಲೆ ರಾಜೀನಾಮೆ ಕೊಡ್ತಾರೆ, ಏನು ಮಾಡ್ತಾರೆ ಅಂತೇಳಿ. ಅವರು ರಾಜೀನಾಮೆ ನಾನು ಕೊಡಲ್ಲ, ನಾನು ಯಾಕೆ ಕೊಡೋಣ ಅನ್ನೋ ಮಾತನ್ನು ಹೇಳಿದ್ದಾರೆ. ಬಹುಶಃ ರಾಜೀನಾಮೆ ಕೊಡೋವರೆಗೂ ಕೂಡ ಈ padayatre ಮುಂದುವರಿತದೆ ಹೊರತು ಒಟ್ಟಿನಲ್ಲಿ ಭ್ರಷ್ಟ ಸರ್ಕಾರವನ್ನು ತೆಗಿಬೇಕು ಅಂತ ಎಲ್ಲರೂ ತೀರ್ಮಾನ ಆಗಿದೆ.
ಸರ್, BJP ಭ್ರಷ್ಟಾಚಾರ 40% ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದು ಹಾಸ್ಯಾಸ್ಪದ ಅಂತ ಹೇಳಿದ್ರು
BJP ಒಳಗೆ 40% ಅಂತ ಹೇಳಿದಾರೆ ಹೊರತು ಯಾರು ಭ್ರಷ್ಟಾಚಾರ ಮಾಡಿಲ್ಲ. ರಾಜಕೀಯಕ್ಕಾಗಿ ಚುನಾವಣೆ ಸಂದರ್ಭದಲ್ಲಿ ಬಳಸ್ಕೊಂಡ್ರು. ಏನು ಚುನಾವಣೆ ಏನು ಬಂದಿಲ್ಲ, ನಿಜವಾದ ಸ್ಥಿತಿಯನ್ನು ನಾವು ಬಳಸ್ತಾ ಇದ್ದೀವಿ ಅಷ್ಟೇ.
ಸರ್. ಈಗ BJPಯವರ ಸರ್ಕಾರದಲ್ಲಿ ನಡೆದ ಹಗರಣಗಳನ್ನ ಪ್ರತಿಯೊಂದಿಗೆ ಬಯಲಿಗಿಡ್ತೀವಿ ಅಂತ ಈಗ
ಇಡಲಿ, ಯಾರು ಬೇಡ ಅಂದ್ರೆ ಅವ್ರದ್ದು 1.25 ವರ್ಷ ಆಯ್ತು, ಇಡಬೇಕಾಯ್ತು. ಇಲ್ಲಿವರೆಗೆ ಏನು ಮಾಡ್ತಿದ್ರು? ಅವ್ರಿಗೆ ಅಡ್ಡಿ ಯಾರು ಮಾಡಿದಾರೇನೋ? ಯಾರು ಮಾಡಿಲ್ಲ ಅಲ್ಲ ಅಡ್ಡಿ. ಏನೇ ನಮ್ಮ ಯಾರೇ ಏನೇ ಮಾಡಿದ್ರು ಕೂಡ ಬಯಲಿಗೆಟ್ಟು ಮಾಡಲಿ, ಎಲ್ಲರಿಗೂ ಶಿಕ್ಷೆ ಆದರೆ ಆಗುತ್ತೆ ಅವ್ರಿಗೂ. ಭ್ರಷ್ಟಾಚಾರ ಮಾಡಿದರೆ ಸುಮ್ಮನೆ ಬಾಯಿಗೆ ಹೇಳಿದ್ರೆ ಆಗೋದಿಲ್ಲಲ್ಲ, ಬಯಲಿಗೆ ಇಡ್ತೀವಿ, ಇಡಬೇಕು, ಅವಾಗ ಗೊತ್ತಾಗುತ್ತೆ ನಿಜವಾದ ಅಂಶ. ಅವರು ಕಳ್ತನ ಮಾಡಿ ಇನ್ನೊಬ್ಬರ ಮೇಲೆ ಓಡಿಸೋಕ್ಕಿಂತ ನಾನೇನು ಮಾಡಿ ಅಂತ ಯೋಚನೆ ಮಾಡ್ಬೇಕಷ್ಟೇ.
ಇದೆಲ್ಲ ನೈತಿಕ ಹೊಣೆ ಹೊತ್ತು CM Siddaramaiah ರಾಜೀನಾಮೆ ಕೊಡ್ತಾರ ಸರ್?
ಕೊಡು ಗೊತ್ತಿಲ್ಲ, ಕೊಡ್ತಾರೆ ಬಿಡ್ತಾರೆ, ನಾವು ಒತ್ತಾಯ ಮಾಡ್ತೀವಿ ಅಷ್ಟೇ.
ಸರ್, ಏನು padayatre ಯಶಸ್ವಿಗೊಳ್ಳುತ್ತಾ ಸರ್?
ಯಶಸ್ವಿ ಆಗಿದೆ, ಇನ್ನೂ ಯಶಸ್ವಿ ಆಗುತ್ತೆ. ಯಶಸ್ವಿ ಆಗಿದೆ, ಇನ್ನೂ ಯಶಸ್ವಿ ಆಗುತ್ತೆ.
CM ಅವರು ರಾಜೀನಾಮೆ ಕೊಟ್ಟರೆ ಅಲ್ವಾ ಸರ್ ಯಶಸ್ವಿ ಅಂತ ತಾವು?
ಅದು ಅಲ್ಲಿವರೆಗೂ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಅಲ್ಲಿವರೆಗೂ ಹೋರಾಟ ಆಗ್ತದೆ.